ಈಗಾಗಲೇ ನೀವು ಹೇಳದ್ರಿಪ್ಪ.
ಏನತ್ರಿ?
ಭಸ್ಮದ ಬಗ್ಗೆ ಮಾತಾಡ್ಕೋತ ಮಾತಾಡ್ಕೋತ ಬಂದಾಳ ಗೌಡ, ಸಿಂದಗಿ ತಾಲೂಕ್.
ಹೌದು ಹೌದು.
ಹಿರಿಯರ ಬಟ್ಟೆ ನಮ್ಮ ಊರದಿಂದ ಬಂದಾಳ 3 ಕಿಲೋಮೀಟರ್ ಅದ.
ಹೌದು.
ಸಿಂದಗಿದಿಂದ ಮೊದಲು ಹತ್ತದ ಬಂದಾಳ, ನಂತರ ಹತ್ತದೇ ಬೂದ್ಯಾಳ. ಇವ್ರ ಏನ್ ಹೇಳ್ಯಾರ ನೋಡ್ರಿ.
ಹಾ ಹಾ.
ಆ ಮನ್ಯಾಗ ಏನಾದ್ರೂ ಹುಟ್ಟು ಹೆಣ್ಣೆ ಅದಾವ, ಆ ಮನೆತನ ಕಳೆದರೆ ಬಂದು ಆಯ್ಕೆ ಮಾಡ್ಲಾಕತ್ತಾರ ಅಂತೇಳಿ ಏನ್ ಹೋದ್ರು ನೋಡಿದ್ರೆ ಸಿಗ್ತದ ಹೇಳ್ಯಾರಲ್ರಿ, ಸುದ್ದು ಸುಳ್ಳ.
ಹೌದು.
ನಮ್ಮೂರದಿಂದ ಹೊಟ್ಟೆ 3 ಕಿಲೋಮೀಟರ್ ಅದ.
ಹಾ ಹಾ.
ಎಲ್ಲಿ ಸಿದ್ದಪ್ಪ ಮಹಾರಾಜ್ ಹೋಗ್ಯಾನ ಅಲ್ಲಿ ಅವ್ರ ಸ್ಥಾನ ಅದಾವ.
ಹೌದು.
ನಮ್ ಬೂದ್ಯಾಳದಾಗ ಸಿದ್ದಪ್ಪ ಮಹಾರಾಜನ ಸ್ಥಾನ ಅದ.
ಹೌದು.
ಓತ್ಯಾಳದಾಗ ಸಿದ್ದಪ್ಪ ಮಹಾರಾಜನ ಸ್ಥಾನ ಅದ.
ಹೌದು.
ಅವ್ರು ಮಾಡಿರ್ತಕ್ಕಂಥ ಪವಾಡ ಎಲ್ಲಿ?
ಎಲ್ಲಿ?
ನಮ್ಮ ಸಿಂದಗಿ ತಾಲೂಕು ಕನ್ನೊಳ್ಳಿ ಒಳಗೆ ಸಿದ್ದಪ್ಪ ಮಹಾರಾಜರ ಪವಾಡ ಆಗ್ಯದ.
ಹೌದು, ಸುಮ್ಮ ಹೇಳುದಂದ್ರೆ ಹೇಳುದೇ.
ಹ್ಯಾಂಗ್ ಹೇಳಿದ್ರು ನನಗಂತ್ರ ಅದು ಒಂದು ಗೊತ್ತಿಲ್ಲ ಇವ್ರು.
ಹೌದು ಹೌದು.
ಸಿದ್ದಪ್ಪ ಮಹಾರಾಜರು ಬಂದಾಳಕ್ ಹೋಗಿರ್ಬೇಕನ ಇಲ್ಲ ಅನ್ನೋದಿಲ್ಲ.
ಹೌದು.
ಸದ್ಯದಾಗನು ಅವ್ರ ಮನಿತನದಾಗ ಬರೀ ಹೆಣ್ಣೆ ಹುಡ್ತಾವ, ಗಂಡೆ ಇಲ್ಲ ಅಂತ ಹೇಳ್ಯಾರ. ಹೋಗಿ ನೋಡಿದ್ರು ಸಿಗ್ತದ ಅಂತ ಹೇಳ್ಯಾರ ಯಾಕ್ರಿ?
ಏ ಒಟ್ಟು ಗಂಡಿ ಅದಾವ್ರಿ ಅವ್ರ ಮನ್ಯಾಗ.
ಈ ಸಲ ಬೇಕಾದ್ರೆ ಹೊತ್ತು ಹೊಂಟ ಆರಕ್ಕೆ ಮಂಗಳಾರತಿ ಆಗುವಂತ ಸಂದರ್ಭದಾಗ ಬಂದಾಳಕ್ ಫೋನ್ ಹಚ್ಚುನ್ರಿ, ಅಲ್ಲೇ ನೆರಳವನಿ ಅದಿನ್ನ.
ಹೌದು.
ಏ ಇಲ್ರಿ, ಅವ್ರ ಹೇಳಿದ ಪ್ರಕಾರ ಒಟ್ಟು ಈ ಸದ್ದ ಆ ಮನಿತನ ಹೆಸರು ಹೇಳ್ಬೇಕ್ಯಾಕ್ರಿ?
ಹೌದು.
ಬರೇ ಬಂದಾಳ ಗೌಡನ ಮನಿತನ, ಬಂದಾಳ ಗೌಡನ ಮನಿತನ. ಬಂದಾಳದಾಗ ಗೌಡ್ರಂದ್ರ ಒಂದು ಕಮ್ಮಿ ಕಮ್ಮಿ ಒಂದು 20-30 ಮಂದಿ ಸಿಗ್ತಾರ ಅಲ್ಲಿ.
ಹೌದು, ಮೊಮ್ಮಗಿಲ್ಲಿ ಅದ ನೋಡ್ರಿ.
ಆ ಊರ್ ಮೊಮ್ಮಗನೇ ಇಲ್ಲಿ ಅದನ್ರಿ.
ಪಂಟ.
ಯಾಕಪ್ಪ ಅಂತಂದ್ರ ಏನೇ ಮಾತಾಡಿದ್ರು ಅದಕ್ಕೆ ದಂಡ ಇರ್ಬೇಕತ್ತಿನ.
ಹೌದು ಹೌದು, ಕಸ ತಿನ್ನೋಕ್ಕಿಂತ ತುಸು ತಿನ್ನಬೇಕು.
ಹೌದಿಲ್ಲ? ನಾ ಅದಕ್ಕೆ ಹೇಳಿನಿ, ಕಲಿಕೆ ಮಾತ ಕಟ್ಟಿದ ಬುತ್ತಿ ಇದು ಎಂದೂ ಈಡಾಗುವುದಲ್ಲ.
ಹೌದು ಹೌದಪ್ಪ.
ಕಲಿತು ಬಂದು ಮಾತಾಡೋದೇ ಬೇರೆ.
ಹೌದು, ಸ್ವಂತ.
ತಿಳಿದು ಮಾತಾಡೋದೇ ಬೇರೆ.
ಹೌದು.
ಅವರು ಎಲ್ಲಿ ಇದು ಕಮಿಟಿ ಅವ್ರಿಗೆ ಬಿಟ್ಟಿದ್ದ, ಅವ್ರಿಗೆ ಬಿಟ್ಟಿದ್ದ ಏನೋ ಆಯ್ತು, ಅದು ಆಗೋಯ್ತು. ಅದನ್ನ ಚಂತನ ನಾವು ಮಾತಾಡೋದ್ರಾಗ ಅರ್ಥ ಇಲ್ಲ.
ಇರ್ಲಿ.
ವಿಷಯಗಳನ್ನ ಬಹಳ ಚಂದ ಪ್ರತಿಪಾದನೆ ಮಾಡ್ಯಾರ.
ಹಾ ಹಾ.
ಎಲ್ಲಿ ಮಕಣಾಪುರ ಸೋಮಲಿಂಗನ ಗುಡಿಯಾಗ ಭಂಡಾರನು ಅದ, ಬಸ್ಮನು ಅದ ಅಂತ ಹೇಳ್ಯಾರ.
ಹೌದು. ಹೌದು.
ಖರೆ ನಾ ನಿಮ್ಗೆ ಕೇಳುದೇನದ, ಸೋಮಲಿಂಗಗ ಪೂಜೆಗೊಳ್ಳುವಂತ ಸಮಯದೊಳಗ ಏನು ಭಂಡಾರ ತರ ಬಸಮ ಹಿಂಗ್ಯಾಕೆ ಆಡ್ತಾರ ಮಾತಾಡ್ಲಕತ್ತೀರಿ? ಸಿದ್ಧಾಟಿಗೆ ಮಾತಾಡಿದ್ರ ಸ್ವಚ್ಛ ಮಾತಾಡತ್ ಹೇಳಿನ್ರಿ ನಾ.
ಹೌದು, ಏ ಭಂಡಾರ ಅದ್ರಪ್ಪ.
ಹೌದಿಲ್ಲ? ಮಾತಾಡೋದು ಮಾತಾಡ್ತೀರಿ, ಖರೆ ಸ್ವಚ್ಛ ಮಾತಾಡ್ಲಕ್ತಾ ಇರಲಿಲ್ಲ.
ಮಿಸಳ ಆತ್ರಿ ಅದು.
ಹಾ ರೀ?
ಮಿಸಳ ಆತ್ರಲ್ಲ ಅದು.
ಹಾ.
ವಿಸಾದ ಆಗ್ತದಾಕ್ರಿ? ಸ್ವಚ್ಛ ಮಾತಾಡಬೇಕು. ಪೂಜೆ ಆಗೋದು ಎದ್ರದಿಂದ?
ಭಂಡಾರದಿಂದ.
ಭಂಡಾರದಿಂದ.
ಹೌದು.
ಮತ್ ಇವತ್ತು ನೀವು ಇಡಲಕ್ ನೀವೇ ಒಯ್ದಿಟ್ರಿ ತಿನ್ನ.
ಅದು ಫೇವರೇ ಅದ.
ಏನ್ ತೊಂದ್ರೆ ಇಲ್ಲ. ಪೂಜೆ ಆಗೋದು ಭಂಡಾರದಿಂದ ಸೋಮಲಿಂಗ.
ಹೌದು ಹೌದು.
ಹಾರುದು ಭಂಡಾರನ, ಈ ಭಂಡಾರಂಗಿಲ್ಲ.
ಆ ಭಂಡಾರ ಹಾರ್ತದ ಯಾಕ್ರಿ?
ಹೌದು.
ಮತ್ತ
ನಾನು ಒಂದ್ ಏಳೆಂಟು ಸಲ ಹೋಗೇನ್ರಿ ಮಕ್ಕ.
ಹಾ, ಮತ್ತೆ ಇನ್ನೇನಾದ್ರು ತಗದ ರಾಶಿ ಸ್ವಚ್ಛನೇ ಆಯ್ತು ನೋಡ್ರಿ ಒಂದೇ ಕಡ್ತಿಗೆ.
ಮುಗೀತು. ಹಾ.
ಹೌದು.
ಅದಕ್ಕ ಏನನ್ರಿ?
ಮೂರ್ ತರ ಕೂಡಿಸಿರ್ರಿ ಅವ್ರು. ಭಂಡಾರ, ಈ ಬತ್ತಿ, ಭಸ್ಮ, ಈ ಪ್ರಸಾದ ಮೂರ್ ತರ ಕೂಡಿಸ್ರಿ.
ನೀವೇ ಹೇಳ್ರಿ ಹೆಂಗ.
ನೋಡ್ರಿ ಹಿರಿಯರ, ಭಸ್ಮ ಅಂದ್ರು ಒಂದೇ, ವಿಭೂತಿ ಅಂದ್ರು ಒಂದೇ. ಹೌದ್ರಿ? ಹೌದ್ರಿ. ಪ್ರಸಾದ ಅಂದ್ರ ಅವ್ರಿಗೆ ಎದಕ್ಕತ್ತಾರ ಗೊತ್ತಿಲ್ಲ. ಅಂಶದ ಮತ್ತೆ ಪ್ರಸಾದ ಗಂಟ ತಂದಾನಂದ್ರ ನಾವು ಭಂಡಾರಕ್ಕೆ ಪ್ರಸಾದ ಗಂಟತ್ತೇವು.
ಹೌದು.
ಅವ್ರು ಹೇಳಿದ ಪ್ರಕಾರ ಅವ್ರು ಹೆಂಗ ಹೆಂಗ್ ಹೇಳ್ಯಾರದ ಅವ್ರಿಗೆ ಬಿಟ್ಟಿದ್ದು. ನಾ ಮೂಲತಃ ಏನ್ ಹೇಳಿನಿ? ಸಿದ್ಧಲಿಂಗ ಮುತ್ತೆ ಅಂಶದ ಮುತ್ಯನ ಹೊರವಿನಿಂದ ಹುಟ್ಟ್ಯಾನ, ಭಂಡಾರ ಕಾರ್ಯಕದಿಂದ ಆಗ್ಯಾದ ಸಿದ್ಧಲಿಂಗ ಮುತ್ಯನ ಜನನತ ಮೂಲತಃ ಬಡ್ಡಿ ಮಾತೇನ ಹೇಳಿನಿ.
ಹೌದು. ಹೌದು ಹೌದು.
ನಂತರ ಸಿದ್ಧಲಿಂಗ ಮುತ್ತೆ ಬಂತನಾಳ ರಸಮಲಿಂಗ ಮುತ್ಯನಲ್ಲಿ ಹೋಗಿ, ಏನೋ ಬಂತನಾಳ ಶಂಕರಲಿಂಗ ಮುತ್ತೆ ಅವರ ಅಪ್ಪ ಅವರತ್ತಲ್ಲಿ ಹೋಗಿ ಅಲ್ಲಿ ಲಿಂಗ ದೀಕ್ಷೆಯನ್ನ ಪಡೆದಾರ.
ಹೌದು, ದೀಕ್ಷೆ ಪಡ್ಕೊಂಡು
ಮುಂದವರು ಲಕ್ಷಣ ಗ್ರಾಮಕ್ಕೆ ಹೋಗಿ ಅಲ್ಲಿ ಅವರವರ ವಾಸಸ್ಥಳ ಮಾಡಿ ಸಿದ್ದೋಟಿಗೆ ಮಾಡ್ಯಾರ.
ವಾಸ ಮಾಡ್ಯಾರ.
ಮುಂದ ನಂತರ ಯಲ್ಲಪ್ಪ ಮಹಾರಾಜರು ಹೋಗ್ಯಾರ, ಅಲ್ಲಿ ಅವರು ಲಿಂಗ ದೀಕ್ಷೆ ಪಡ್ಕೊಂಬಂದು ಮುಗುಳು ಕೊಡಕ್ ಹಿಂಗ ಆಗ್ಯಾವತ್ತ ನಾ ಹೇಳೇ ಮುಗಿಸೀನಿ.
ಹೌದು.
ನಾ ಹೇಳಿದ್ದೇನೆ ಹೊಳ್ಳಿ ಹೇಳ್ತಾರ ಅವ್ರು.
ಹೇ, ಹಂಗ್ಯಾಂಗ್ರಿ?
ಖರೆ ತಳ ಹಾಕ್ರಿ ಅಂತ ಹೇಳಿನ ಭಸ್ಮದ ಬಗ್ಗೆ ನಾವ್ ಹ್ಯಾಂಗ ಮಾತಾಡ್ದೇವ್ ನೋಡು.
ಹೌದು.
ಸಿದ್ಧಾಟಿಗೆ ಮಾಳಿಂಗರಾಯ ಹೋಗಿದ್ದು ಒಂದೇ ಜಾಗಕ್ಕ,
ಖರೆ ಪವಾಡ ಮಾಡಿದ್ದು.
ಪವಾಡ ಮಾಡಿದ ಭಂಡಾರದಿಂದ ನಾಲ್ಕಾಗ್ಯಾವ.
ಹೌದು ಹೌದು.
ಹರಿಯುವಂತ ಹಳ್ಳ ನಿಂತಾರ.
ಹೌದು.
ಸಿದ್ಧ ಮಾಳಿಂಗರಾಯ ಗುರುಸೇವಕ್ ಹೋಗ್ಬೇಕಾದ್ರ ಭಂಡಾರ ಹೊಡೆದ್ರ ಹರಿಯುವಂತ ಹಳ್ಳ ಇಬ್ಬಾಗ ಆಗ್ಯಾದ.
ಹೌದು, ಹೊಳ್ಳಿ ದಾಟಿ ಹೋಗಿಂದ.
ಮತ್ತ ಹಾ ಆ ದಾಟಿ ಹೋಗಿಂದ ಮತ್ತ ಅದೇ ದಂಡದಿಂದ ಆಚೆ ಕಡೆ ಹೋಗಿ ಮತ್ತ ಭಂಡಾರ ಹೊಡೆದ್ರ ಮತ್ತ
ಹೊಳಿ ಏಕಾಗಿ ಹರಿದ ಹಳ್ಳ.
ಹಳ್ಳಿ ಏಕಾಗಿ ಹರಿದ.
ಹೌದು.
ಹಿಂಗ ಸಾವಿರ ಸಿಗತಾವ.
ಭಂಡಾರ ಭಾಳ ಅದ್ರಿ ಗೌಡ್ರ.
ಹೌದಿಲ್ಲ?
ಹೌದು.
ಎಲ್ಲಿ ಜಗತ್ತದೊಳಗ ಭಂಡಾರ ಮತ್ತು ಭಸ್ಮ ಅನ್ನುವಂಥದ್ದು ಮನುಷ್ಯನ ಶರೀರಕ್ಕೆ ಎರಡು ಕಣ್ಣಿದ್ದಂಗ.
ಹಾ ಹಾ. ಹೌದು ಹೌದು.
ಭಂಡಾರ ಬಿಟ್ಟು ಭಸ್ಮ ಇಲ್ಲ, ಭಸ್ಮ ಬಿಟ್ಟು ಭಂಡಾರ ಇಲ್ಲ.
ಭಂಡಾರ ಇಲ್ಲ. ಖರೆ ನೀವು
ಇವತ್ತು ಹೆಂಗಾಗ್ಯದಪ್ಪ ಅಂತಂದ್ರ,
ಹೆಂಗ್ರಿ?
ಇಲ್ಲಿ ಇಬ್ರು ವಕೀಲರು ಒಂದೊಂದು ಕೇಸ್ ಹಿಡಿದೆವು.
ಹೌದು.
ಕೇಸ್ ಹೆಂಗ್ ಹಿಡಿದೆವು ಅಂದ್ರ, ಅವರು ಮನುಷ್ಯರದೇ ಹಿಡ್ದಾರ, ನಾವು ಮನುಷ್ಯರ ನ್ಯಾಯನೇ ಹಿಡಿದೆವು.
ಹೆಂಗ್ರಿ? ಹೌದು. ಲಂಚಕ್ಕಾಗಿ ಬಡ್ದಾಡ್ಲಾತ್ರಿ ನೀವು.
ಇದು ಏನಂದಲ್ಲ, ಇದು ಸತ್ಯ.
ಹಾ.
ಹೌದಿಲ್ಲ?
ಹೌದು.
ಇದು ಸತ್ಯದ ಮಾತ.
ಹೌದು.
ಹೆಂಗ?
ಹೆಂಗ್ರಿಪ್ಪ?
ಪಾರ್ವತದೇವಿ,
ಹೌದು.
ಪಾರ್ವತದೇವಿ ಶಿವನ ಕರ್ಕೊಂಡು ಮರ್ತಕ್ಕೆ ಬಂದಾಳ.
ಹಾ ಹಾ. ಹೌದು.
ಇಡೀ ಭೂಮಂಡಲ ಎಲ್ಲ ಸುತ್ತಿ ಕೂತಾರ.
ಹೌದು.
ಜಾಗೃತ ಪುರುಷ ಮ್ಯಾಗ ಹಾಲ ಮತ್ತದ ಬಡ್ಡಿ ಮಾತ ಹಡ್ಡಿ ಹಾಡುವೆನು ಹರುಷಾಗಿ, ಶಿವಯಂದು ಸಿದ್ಧರಿಗೆ ಶಿರಬಾಗಿ ಅಂತ ಹೇಳಿ ಪಾರ್ವತದೇವಿ ಮರ್ತ್ಯಕ್ಕ ಹೋಗೋಣಂತ ತಿಳ್ಕೊಂಡು ನಾಡೆಲ್ಲ ಸುತ್ತ ನೋಡಿದ್ರಾಗ ಜಾಗೃತ ಪುರುಷ ಸೀಮ್ಯಾಗ ಬಂದು ಕೂತಾರ.
ಹೌದು ಹೌದು. ಹಾ ಹಾ. ಹೌದು. ಹಾ ಹಾ. ಹೌದು. ಹೌದು.
ಕರೆ ಮಾತು ನಡೀತು ಇಬ್ಬರಿಗೆ, ಶಿವ ಪಾರ್ವತಿ.
ಏನತ್ರಿ? ಏನತ್ರಿ ಗೌಡ್ರ?
ಹೆಂಗ?
ಹೆಂಗ್ರಿ?
ಕೂನ ಉಳುಸುನತ್ ಕೂಡಿ ಮಾತಾಡ್ತಾರ, ಕುಂದರಲಿಲ್ಲ ಅವರು ಸುಮ್ಮಾಗಿ, ಪಾರ್ವತಿಗೆ ಮಾಯದ ಮೋಹ
ಹೆಚ್ಚಾಗಿ.
ಹಾಲ ಸುರುವೆರಿ ಮಣ್ಣಿಗೆ.
ದೇವಾಲಯದ ಬಾಟೆಯ ಮಾತ ಆಡೆ ಆಡುವ ಜಾಗೆ ಶಿವಯಾಂದು ಸೇತರಿಗೆ ತೆರವಾಗೆ
ನೋಡಿ ಶಂಕರ ನೋಡದ ಓಂಕಾರ ಭಕ್ತಿಲಿ ನಿಂತಾನ ದೇವಿ ಹೇಳ್ತಾಳ ಈಶ್ವರನ ಎದರಿಗೆ, ಮಣ್ಣಿನಿಂದ ಮಾರಿ ಎರಡು ಗುಂಡಿಗೆ.
ಬೆರಗಾಗೆ. ಬಾಟೆಯ ಮಾತ ಆಡೆ ಆಡೆ ಜಾಗೆ ಶಿವಯಾಂದು ಸೇತರಿಗೆ ತೆರವಾಗೆ
ನೋಡಿ ಶಂಕರ ನೋಡದ ಓಂಕಾರ ಭಕ್ತಿಲಿ ನಿಂತಾನ ಬೆರಗಾಗಿ, ದೇವಿ ಹೇಳ್ತಾಳ ಈಶ್ವರನ ಎದರಿಗೆ, ಮಣ್ಣಿನಿಂದ ಮಾರಿ ಎರಡು ಗೊಂಬಿಗೆ.
ದೇವಾಲಯದ ಬಾಟೆಯ ಮಾತ ಆಡೆ ಆಡುವ ಜಾಗೆ ಶಿವಯಾಂದು ಸೇತರಿಗೆ ತೆರವಾಗೆ
ಜೀವ ಕಾಳ ತುಂಬಿ ನೋಡ್ಯಾರ ಗೊಂಬಿಗೆ, ಆನಂದ ಕಳ್ತಿಲ್ಲ ಅವರಿಗೆ, ಹೆಸರೇನಿಡು ನಂದಾರ ಶಿಶುವಿಗೆ, ಮೊತ್ತವ್ವ ಮುದುಗೊಡದು ಅವರಿಗೆ. ಜೀವ ಕಾಳ ತುಂಬಿ ನೋಡ್ಯಾರ ಗೊಂಬಿಗೆ, ಆನಂದ ಕಳ್ತಿಲ್ಲ ಅವರಿಗೆ, ಹೆಸರೇನಿಡು ನಂದಾರ ಶಿಶುವಿಗೆ, ಮೊತ್ತವ್ವ ಮುದುಗೊಡದು ಅವರಿಗೆ.
ದೇವಾಲಯದ ಬಾಟೆಯ ಮಾತ ಆಡೆ ಆಡುವ ಜಾಗೆ ಶಿವಯಾಂದು ಸೇತರಿಗೆ ತೆರವಾಗೆ
ಹಾಲಿನಲ್ಲಿ ಹುಟ್ಟಿ ಹಾಲು ಮತ್ತ ಎಂಬುದು ಇವರಿಂದ ಬೆಳೆಯವರು ಧರುಣಿಗೆ, ಹಸ ಇಟ್ಟು ಹೊಗರ ಅವರು ಹರ್ಷಾಗಿ, ಗುಣ ಉಳಿಸಿ ಕೊಟ್ಟರು ತಮ್ಮ ಕೊನೆವಾರಿಗೆ.
ದೇವಾಲಯದ ಬಾಟೆಯ ಮಾತ ಆಡೆ ಆಡುವ ಜಾಗೆ ಶಿವಯಾಂದು ಸೇತರಿಗೆ ತೆರವಾಗೆ
ಹಾಲಿನಲ್ಲಿ ಹುಟ್ಟಿ ಹಾಲು ಮತ್ತ ಎಂಬುದು ಇವರಿಂದ ಬೆಳೆಯವರು ಧರುಣಿಗೆ, ಹಸ ಇಟ್ಟು ಹೊಗರ ಅವರು ಹರ್ಷಾಗಿ, ಗುಣ ಉಳಿಸಿ ಕೊಟ್ಟರು ತಮ್ಮ ಕೊನೆವಾರಿಗೆ.
ಮಾತ.
ಆಡೆ ಆಡುವ ಅರುಜಾಗೆ ಶಿವಯಾಂದ ಸೇತರಿಗೆ ತೆರವಾಗೆ ಸತ್ತೇಲ ಬದರನ ಆಚರಣೆಗೆ.
ಬೂದ್ಯಾಳ ಊರಿಗೆ ಬಂದ ನೋಡತಮ್ಮ ಗುರುನಾಥ ನೆನದಾನ ಬೈಲಿಗೆ, ರೇವಣ ಸಿದ್ಧಾನ ಮ್ಯಾಲಿರಲಿ ನಂಬಿಗೆ, ಸಂಗನಾಳ ಒಣ ಬರ ಸದಿಯಾಗಿ.
ಮಾತ ಆಡೆ ಆಡುವ ಅರುಜಾಗೆ ಶಿವಯಾಂದ ಸೇತರಿಗೆ ತೆರವಾಗೆ ಸತ್ತೇಲ ಬದರನ ಆಚರಣೆಗೆ.
ಬೂದ್ಯಾಳ ಊರಿಗೆ ಬಂದ ನೋಡು ತಮ್ಮ ಗುರುನಾಥ ನೆನದಾನ ಬೈಲಿಗೆ, ರೇವಣ ಸಿದ್ಧಾನ ಮ್ಯಾಲಿರಲಿ ನಂಬಿಗೆ, ಸಂಗನಾಳ ಒಣ ಬರ ಸದಿಯಾಗಿ.
ವಾದಗದ ಬಾಟೆಯ ಮಾತಾಡೆ ಆಡುವ ಅರುಜಾಗೆ ಶಿವಯಾಂದ ಸೇತರಿಗೆ ತೆರವಾಗೆ ಪತೇಲ ಬದರನ ಆಚರಣೆಗೆ.